ದಾಂಡೇಲಿ ನಗರದ ಅಂಬೇವಾಡಿಯಲ್ಲಿರುವ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಉಷಾ ಯೋಜನೆಯಡಿ ಮಂಜೂರಾದ ಐದು ಕೋಟಿ ರೂಪಾಯಿಗಳ ಸಾಂಸ್ಥಿಕ ಅಭಿವೃದ್ಧಿ ಯೋಜನೆಯನ್ನ ಸಂಸದರಿಂದ ಉದ್ಘಾಟಿಸದೆ ಶಿಷ್ಟಾಚಾರ ಉಲ್ಲಂಘಿಸಲಾಗಿದೆ ಎಂದು ಮಾಜಿ ಶಾಸಕ ಸುನಿಲ್ ಹೆಗಡೆ ಆರೋಪಿಸಿದರು.
ದಾಂಡೇಲಿ ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಸುನಿಲ್ ಹೆಗಡೆಯವರು, ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಉಷಾ ಯೋಜನೆಯಡಿ ದಾಂಡೇಲಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಗೆ ಮಂಜೂರಾಗಿರುವ ಐದು ಕೋಟಿ ರೂಪಾಯಿಗಳ ಸಾಂಸ್ಥಿಕ ಅಭಿವೃದ್ಧಿ ಯೋಜನೆ ಮತ್ತು ಕಾಮಗಾರಿಗೆ ಶಿಷ್ಟಾಚಾರ ಪ್ರಕಾರ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಚಾಲನೆ ನೀಡಬೇಕಿತ್ತು. ಆದರೆ ಆಮಂತ್ರಣ ಪತ್ರಿಕೆಯಲ್ಲಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರ ಹೆಸರನ್ನು ಗೌರವ ಅತಿಥಿಗಳನ್ನಾಗಿ ನಮೂದಿಸಲಾಗಿದೆ. ಕೇಂದ್ರ ಸರ್ಕಾರದ ಅತ್ಯಂತ ಮಹತ್ವಾಕಾಂಕ್ಷಿ ಯೋಜನೆಯಾಗಿರುವ ಪಿಎಂ ಉಷಾ ಯೋಜನೆಯ ಈ ಕಾರ್ಯಕ್ರಮವನ್ನ ಸಂಸದರು ಉದ್ಘಾಟನೆ ಮಾಡಬೇಕಾಗಿರುವುದು ಶಿಷ್ಟಾಚಾರ. ಆದರೆ ಈ ಕಾರ್ಯಕ್ರಮವನ್ನು ಸಂಸದರಿಂದ ಉದ್ಘಾಟಿಸಿಲ್ಲ. ಇನ್ನು ಕಾರ್ಯಕ್ರಮ ಮಾಡುವ ಮುನ್ನ ಸಂಸದರ ಗಮನಕ್ಕೂ ತರದೆ ಕಾರ್ಯಕ್ರಮವನ್ನ ಆಯೋಜಿಸಲಾಗಿದೆ. ಮೇ ಇಪ್ಪತ್ತೆಂಟರಂದು ನಡೆದ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆ ಮೇ ಮೂವತ್ತೊಂದರಂದು ಸಂಸದರಿಗೆ ತಲುಪಿದೆ. ಸಂಸದರ ಬಗ್ಗೆ ಕಾಲೇಜು ನಿರ್ಲಕ್ಷ್ಯವನ್ನ ಮತ್ತು ಅಗೌರವನ್ನ ತೋರಿಸಿದೆ. ಈ ಕಾರ್ಯಕ್ರಮದ ಕುರಿತಂತೆ ನಗರಸಭಾ ಸದಸ್ಯರಿಗೂ ಆಮಂತ್ರಣ ಪತ್ರಿಕೆಯನ್ನ ಕೊಡಲು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ನಿಷ್ಕಾಳಜಿಯನ್ನ ವಹಿಸಿದೆ ಎಂದು ಸುನಿಲ್ ಹೆಗಡೆ ಅವರು ಆರೋಪಿಸಿದ್ದಾರೆ. ಸಂಸದರ ಗೌರವಕ್ಕೆ ಚ್ಯುತಿಯನ್ನ ತರಲಾಗಿದೆ. ಇದನ್ನ ತೀವ್ರವಾಗಿ ಭಾರತೀಯ ಜನತಾ ಪಾರ್ಟಿ ಖಂಡಿಸುತ್ತದೆ. ಸಂಸದರನ್ನು ಕಾರ್ಯಕ್ರಮಕ್ಕೆ ಆಹ್ವಾನಿಸದೆ ಮತ್ತು ಶಿಷ್ಟಾಚಾರ ಪ್ರಕಾರ ಸಂಸದರಿಂದ ಕಾರ್ಯಕ್ರಮವನ್ನು ಉದ್ಘಾಟಿಸದೇ ಇರುವುದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ದಿವ್ಯ ನಿರ್ಲಕ್ಷ್ಯವಾಗಿದೆ. ಪಿಎಂ ಉಷಾ ಯೋಜನೆಯಡಿ ಅನುಷ್ಠಾನವಾಗುತ್ತಿರುವ ಕಾರ್ಯಕ್ರಮಗಳಿಗೆ ಅನುದಾನದ ವಿಚಾರದಲ್ಲಿ ಸಮಸ್ಯೆಗಳಾದಾಗ ಸಂಸದರನ್ನಾಗಲಿ ಕೇಂದ್ರ ಸರ್ಕಾರವನ್ನಾಗಲಿ ಹೊಣೆಗಾರರನ್ನಾಗಿಸಬಾರದು. ಇದಕ್ಕೆ ನೇರ ಹೊಣೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆಗಿರುತ್ತದೆ ಎಂದು ತಿಳಿಸಿದರು. ಸಂಸದರ ಗೌರವಕ್ಕೆ ಚ್ಯುತಿ ತಂದಿರುವ ಕುರಿತಂತೆ ಕೇಂದ್ರ ಸರ್ಕಾರದ ಹಕ್ಕುಚ್ಯುತಿ ಸಮಿತಿಗೆ ದೂರು ನೀಡುವ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದರು. ಇದೇ ಸಂದರ್ಭದಲ್ಲಿ ಗೋಹತ್ಯೆ ಮಾಡದಂತೆ ಎಚ್ಚರಿಕೆ ನೀಡಿ ಮಾತನಾಡಿದ ಸುನಿಲ್ ಹೆಗಡೆ ಅವರು, ಬಕ್ರೀದ್ ಹಬ್ಬ ಬರುತ್ತಿದ್ದು ಹಬ್ಬವನ್ನು ಶಾಂತಿಯುತವಾಗಿ ಆಚರಿಸಬೇಕು. ಕಳೆದ ವರ್ಷ ಬಕ್ರೀದ್ ಹಬ್ಬದ ಸಂದರ್ಭದಲ್ಲಿ ದಾಂಡೇಲಿಯ ಅಲೈಡ್ ಏರಿಯಾದಲ್ಲಿ ಗೋವುಗಳನ್ನ ಹತ್ಯೆ ಮಾಡಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಂಘರ್ಷ ಉಂಟಾಗಿತ್ತು. ನಾನು ಈಗಾಗಲೇ ಈ ಬಗ್ಗೆ ಪೊಲೀಸ್ ಅಧಿಕಾರಿಗಳು ಹಾಗೂ ತಹಶೀಲ್ದಾರರ ಹತ್ತಿರ ಮಾತನಾಡಿದ್ದೇನೆ. ಯಾವುದೇ ಕಾರಣಕ್ಕೂ ಈ ವರ್ಷ ಗೋಹತ್ಯೆಗೆ ಅವಕಾಶ ನೀಡಬಾರದು. ನಾವು ಎಲ್ಲ ರೀತಿಯಿಂದ ಸಹಕರಿಸುತ್ತೇವೆ. ಆದರೆ ಒಂದೊಮ್ಮೆ ಕಾನೂನು ಹಾಗೂ ನಿಯಮಗಳನ್ನ ಮೀರಿ ಗೋಹತ್ಯೆಯನ್ನ ಮಾಡಿದರೆ ನಾವು ಅನಿವಾರ್ಯವಾಗಿ ಹೋರಾಟಕ್ಕಿಳಿಯಬೇಕಾಗುತ್ತದೆ ಎಂದು ಎಚ್ಚರಿಸಿದರು.
ಹಿಂದಿನ ನಮ್ಮ ಸಂಸದರಾದ ಅನಂತಕುಮಾರ್ ಹೆಗಡೆ ಅವರು ಏನು ಮಾಡಿದರು, ದಾಂಡೇಲಿಗೆ ಎಷ್ಟು ಸಲ ಅಭಿವೃದ್ಧಿ ಬಂದಿಲ್ಲ, ಸಮಸ್ಯೆ ಬಂದಿಲ್ಲ ಅಂತ ಹೇಳುವಂಥ ಅಪಾರ ಅಪವಾದನೆ ಇತ್ತು. ಆದರೆ ಈಗ ಹೊಸದಾಗಿ ಬಂದಂಥ ಸಂಸದರು ಇಡೀ ಜಿಲ್ಲೆ ತುಂಬ ಓಡಾಡಿ ಹಲವಾರು ಕಾರ್ಯಕ್ರಮಗಳಿಗೆ ಹಲವಾರು ಇದಕ್ಕೆ ಅಟೆಂಡ್ ಮಾಡುವಂಥ ಕೆಲಸಗಳನ್ನು ನೀವೆಲ್ಲ ನೋಡಿದ್ದೀರಿ. ಆದರೆ ಮೊನ್ನೆ ದಿನ ಈ ಹಿಂದೆನೂ ಹಾಗೆ ನಿಮ್ಮ ವಿಶ್ವೇಶ್ವರಯ್ಯ ಟೆಕ್ನಿಕಲ್ ಇದರಿಂದ ಅವರಿಗೆ ದೂರು ಕೊಟ್ಟಿದ್ದರು. ಆ ಸಂದರ್ಭದಲ್ಲಿಯೂ ಅವರು ಅನಂತಕುಮಾರ್ ಪ್ರೋಟೋಕಾಲ್ ವೈಲೇಷನ್ ಮಾಡಿದರು, ಕರೆದಿಲ್ಲ ಅನ್ನುವಂಥ ವಿಷಯಗಳನ್ನು ನಾವು ನಿಮ್ಮ ಗಮನಕ್ಕೆ ತಂದಿದ್ದೇವೆ. ಈ ಸಲನೂ ಮೊನ್ನೆ ದಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ದಾಂಡೇಲಿ, ಇದಕ್ಕೆ ಪಿ ಎಂ ಉಷಾ ಯೋಜನೆ ಐದು ಕೋಟಿ ರೂಪಾಯಿಗಳು ಮಂಜೂರಾಗಿದೆ.
ಈ ಐದು ಕೋಟಿ ಮಂಜೂರಿ ಆದ ನಂತರ ಇದು ಕಾಲೇಜಿನ ನವೀಕರಣ, ಮೇಲ್ದರ್ಜೆಗೆ ಕಾಮಗಾರಿ ಇಳಿಸುವಂಥ ಸಂಸ್ಥೆಗೆ ಕೊಟ್ಟು, ರೈಟ್ ಸಂಸ್ಥೆಯವರು ಇದನ್ನು ಟೆಂಡರ್ ಕೊಟ್ಟಿದ್ದಾರೆ. ಇದು ನಮ್ಮ ಗಮನಕ್ಕೆ ಇಲ್ಲ, ಅಂದರೆ ಸಂಸದರ ಗಮನಕ್ಕೆ ಇಲ್ಲ. ಅಂದರೆ ಮಂಜೂರಾಗಿ ಗೊತ್ತಿದೆ, ಅದು ಈ ಕಾರ್ಯಕ್ರಮ ಗಮನಕ್ಕೆ ಇಲ್ಲ. ಮೊನ್ನೆ ದಿನ, ನಿನ್ನೆ ದಿನ ಪೇಪರ್ನಲ್ಲಿ ನೋಡಿದಾಗ ಈ ಕಾರ್ಯಕ್ರಮ ಆಗಿದ್ದ ಬಗ್ಗೆ ನಮ್ಮ ಗಮನಕ್ಕೆ ಬಂತು. ಬಂದ ನಂತರ ನಾವು ತನ್ನ ಇವತ್ತು ಕಾಲೇಜಿಗೆ ಹೋಗಿದ್ದೆ. ಅಲ್ಲಿಯ ಪ್ರಿನ್ಸಿಪಾಲ್ ಜೊತೆ ನಾವೆಲ್ಲ ಸೇರಿ ಮಾತಾಡಿದ್ವಿ. ಏನಪ್ಪ ಇದು? ಇಲ್ಲರಿ, ನಾವು ಎಂ ಪಿ ಅವರ ಹೆಸರನ್ನು ಹಾಕಿದ್ದೇವೆ ಅಂತ ಹೇಳ್ತಾರೆ. As per central protocol, central government ಸ್ಕೀಮ್ಗಳನ್ನು ಉದ್ಘಾಟಕರಾಗಿ ಎಂ ಪಿ ಅವರೇ ಮಾಡಿದ್ರು. ಎಂ ಪಿ ಅವರ ಗಮನಕ್ಕೆ ತಂದು ಕಾಲೇಜಿನ ಈ ಏನಿದೆ ಇನ್ವಿಟೇಷನ್ ಕಾರ್ಡ್ ಮೇಲೆ ಆ್ಯಕ್ಚುಲಿ ಇದು ಎಮ್ ಡಿ ಒಕ್ಕುಂದವರು ಇದಕ್ಕೆ ಜವಾಬ್ದಾರ. ಆದರೆ ಇವ್ರು ಏನು ಮಾಡಿದ್ದಾರೆ, ತಮ್ಮ ಸಂಗಡ ಮತ್ತು ಮೂರು ಜನ ಆಫೀಸರಿಗೆ ತೊಗೊಂಡಿದ್ದಾರೆ. ಇವ್ರು ಯಾರೂ ಸಹ ಆದರದ ಸ್ವಾಗತ ಕೋರೋರು ಎಂ ಪಿ ಅವರಿಗೆ ಕಾಂಟ್ಯಾಕ್ಟೇ ಮಾಡಲಿಲ್ಲ. ಈ ವಿಷಯ ಏರಿಯಾದಲ್ಲಿ ಗಲಾಟೆ ಆಗಿದ್ದು ತಮ್ಮೆಲ್ಲರ ಗಮನಕ್ಕಿದೆ. ಈಗಾಗಲೇ ನಾನು ಪೊಲೀಸ್ ಇಲಾಖೆ ಅಧಿಕಾರಿಗಳ ಸಂಗಡ ಈ ವಿಷಯದಲ್ಲಿ ಚರ್ಚೆ ಮಾಡಿ ಮಾತಾಡಿದ್ದೇನೆ. ತಹಶೀಲ್ದಾರ್ಗೂ ಹೇಳ್ತೇನೆ. ಪಕ್ಷದಿಂದ ನಾವು ಲೆಟರನ್ನು ಕೊಡ್ತಾ ಇದ್ದೇವೆ. ಯಾವುದೇ ರೀತಿಯಿಂದ ಗೋ ಹತ್ಯೆಗೆ ಇಲ್ಲಿ ಅವಕಾಶಗಳನ್ನು ಕೊಡಬಾರ್ದು. ಮತ್ತು ಬಕ್ರೀದ್ ಆಚರಣೆ ಮಾಡುವಂಥ ಆ ಸಮಾಜದವರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಗೋ ಹತ್ಯೆಯನ್ನು ಮಾಡಿ ಅನಾವಶ್ಯಕವಾಗಿ ದ್ವೇಷಮಯವಾದಂಥ ವಾತಾವರಣ ದಾಂಡೇಲಿಯಲ್ಲಿ ಆಗಲಿಕ್ಕೆ ಅವರು ಕೊಡಬಾರ್ದು. ಒಂದಾದ ವೇಳೆ ಆ ರೀತಿಯ ಘಟನೆಗಳು ನಡೆದಿದ್ದೇ ಆದಲ್ಲಿ ಇದಕ್ಕೆ ಹಿಂದೂ ಪರ ಸಂಘಟನೆಗಳಿರಲಿ, ಭಾರತೀಯ ಜನತಾ ಪಕ್ಷ ಕಾರಣೀಕರ್ತರಲ್ಲ. ಅದನ್ನು ಯಾರು ಮಾಡ್ತಾರೆ?
ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಲದ ಅಧ್ಯಕ್ಷ ಬುಧವಂತಗೌಡ ಪಾಟೀಲ್, ಪ್ರಧಾನ ಕಾರ್ಯದರ್ಶಿ ಮಿಥುನ್ ನಾಯಕ್, ಪಕ್ಷದ ಮಾಜಿ ಅಧ್ಯಕ್ಷ ಚಂದ್ರಕಾಂತ ಕ್ಷೀರಸಾಗರ, ಪಕ್ಷದ ಮುಖಂಡರಾದ ಸುಧಾಕರ ರೆಡ್ಡಿ, ಪ್ರಶಾಂತ ಬಸೂರ್ತೇಕರ್, ಮಂಜುನಾಥ್ ಶೆಟ್ಟಿ, ನಗರಸಭಾ ಸದಸ್ಯರಾದ ವಿಜಯ್ ಕೋಲೇಕರ್, ದಶರಥ ಬಂಡೇವಡ್ಡರ್ ಮತ್ತು ರಮಾ ರವೀಂದ್ರ ಅವರು ಉಪಸ್ಥಿತರಿದ್ದರು. Canara plus news, Dandeli.